ನಾನು ಆಗಿರ್ಬೋದು, ನಮ್ಮ ಮಿಸ್ಸಸ್ ಆಗಿರ್ಬೋದು, ಇಬ್ಬರು I T ಸೆಕ್ಟ್ರಲ್ಲಿ ಕೆಲಸ ಮಾಡ್ತಿದ್ವಿ. ಇಬ್ಬರು ಒಂದು ಟ್ವೆಂಟಿ ಪ್ಲಸ್ ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದೆ ನಮಗೆ. ಇಲ್ಲಿ ಇನ್ವೆಸ್ಟ್ಮೆಂಟ್ ನಾವೇನು ಮಾಡಿದೀವಲ್ಲ, ಇದರಲ್ಲಿ ಸಿಗೋ ಖುಷಿ ನಮಗೆ ಬೇರೆ ಕಡೆ ಏನು ಸಿಕ್ಕಿಲ್ಲ. ನಾನು ಬರೀ ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್ ಒಂದಲ್ಲ, ಅರ್ನಿಂಗು ಹಂಗೆ ಇದೆ. ನಾನು ಇಷ್ಟಕ್ಕೆ ಮುಂಚೆ ನಾಟಿ ಕುರಿ ಮಾಡಿದ್ದೀನಿ, ನಾರಿ ಸುವರ್ಣ ಮಾಡಿದ್ದೀನಿ. ಈಗ ಫುಲ್ ಅಪ್ಗ್ರೇಡ್ ಆಗ್ಬಿಟ್ಟು ಫುಲ್ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟು ಡಾರ್ಪಲ್ಲೂ ಇದ್ದೀನಿ. ಬಟ್ ಅಡ್ವಾಂಟೇಜ್ ಅಂದರೆ ಗ್ರೋತ್ ಚೆನ್ನಾಗಿದೆ, ಮಟನ್ ಟೇಸ್ಟು ಚೆನ್ನಾಗಿದೆ, ಫ್ಯಾಟ್ ಲೆಸ್ ಇರುತ್ತೆ, ಫುಲ್ ರೆಡ್ ಮೀಟ್ ಇರುತ್ತೆ, ಹೆಲ್ತಿ ಪ್ರಾಡಕ್ಟ್. ಬಟ್ ನಾವು it is very commercial ಅಂತ ಹೇಳ್ತೀನಿ. ಎಲ್ಲರೂ ಬರ್ತಾ ಇದ್ದಾರೆ, ದೊಡ್ಡ ದೊಡ್ಡ ಶ್ರೀಮಂತರೆಲ್ಲ ಬರ್ತಾ ಇದ್ದಾರೆ, I T sector ಬರ್ತಾ ಇದೆ, ಡಾಕ್ಟರ್ಸು ಇದ್ದಾರೆ, ನಿಮಗೆ ಗೊತ್ತಿರಬೇಕು. ಇಲ್ಲಿ ನಮಸ್ಕಾರ ವೀಕ್ಷಕರಿಗೆ, ನನ್ನ ಹೆಸರು ಅನಿಲ್ ಕುಮಾರ್ ಅಂತ, ಮೂಲತಃ ಬಳ್ಳಾರಿ ನಿವಾಸಿ. ಇಲ್ಲಿ ನಾನು ಮಂಡ್ಯದಲ್ಲಿ ಒಂದು ಹದಿಮೂರು ಎಕರೆ ಜಮೀನು ಮಾಡಿಕೊಂಡು ಒಂದು ನೂರು ಕುರಿವರೆಗೆ, ನೂರ ಐದು ಕುರಿವರೆಗೆ ನಾನು ಡಾರ್ಪರ್ ಕುರಿಗಳು ಮೇಯಿಸ್ತಾ ಇದ್ದೀನಿ. ನಾನು ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಇಪ್ಪತ್ತು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ಕೃಷಿಯಲ್ಲಿ ಏನೋ ಒಂದು ಸಾಧಿಸಬೇಕು ಅಂತ ಅಂದ್ಕೊಂಡು ಈ ಜಮೀನಲ್ಲಿ ನಾನು ಕೆಲಸ ಮಾಡಿಕೊಂಡು ಅದರಲ್ಲಿ ಸೆಕೆಂಡ್ರಿ ಇನ್ಕಮ್ ಆಗಿ ಇರಬೇಕು ಅಂತೇಳಿ ನಾನು ಡಾರ್ಪರ್ ಕುರಿಯನ್ನು ಸೆಲೆಕ್ಟ್ ಮಾಡಿಕೊಂಡು ಈಗ ನಿಮ್ಮ ಮುಂದೆ ಕಾಣ್ತಾ ಇದ್ದಾವೆ. ನಮ್ಮ ಹತ್ರ ಇರುವಂಥ ನೂರ ಐದು ಡಾರ್ಪರ್ ಕುರಿಗಳಿದ್ದಾವೆ. ಅದರಲ್ಲಿ ಪ್ಯೂರ್ ಬಂದ್ಬಿಟ್ಟು ಒಂದು ನಲವತ್ತೈದು ಹೆಣ್ಣು ಮರಿ, ಒಂದು ಹದಿನೈದು ಟಗರು ಮರಿಗಳಿದ್ದಾವೆ. ಆಮೇಲೆ generations F two, F three, F four generations ಎಲ್ಲ ಸೇರಿ ಒಂದು ನಲವತ್ತೈದು ಇದೆ. ನಮ್ಮ ಮೇಯ್ನ್ ಫೋಕಸ್ ಬಂದ್ಬಿಟ್ಟು ಪ್ಯೂರ್ ಜೆನೆಟಿಕ್ಸ್ನ ನಮ್ಮ ರೈತರಿಗೆ ಕೊಡಬೇಕು ಅನ್ನೋದೊಂದು ಆಸೆಯಿಂದ ಕುರಿ ಸಾಗಾಣಿಕೆ ಸ್ಟಾರ್ಟ್ ಮಾಡಿದ್ದೀನಿ. ಈಗ ನಾನು ಆಗಿರ್ಬೋದು, ನಮ್ಮ ಮಿಸ್ಸಸ್ ಆಗಿರ್ಬೋದು, ಇಬ್ಬರು I T ಸೆಕ್ಟ್ರಲ್ಲಿ ಕೆಲಸ ಮಾಡ್ತಿದ್ವಿ. ಇಬ್ಬರು ಒಂದು ಟ್ವೆಂಟಿ ಪ್ಲಸ್ ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದೆ ನಮಗೆ. ಜನರಲ್ ಆಗಿ ಗೊತ್ತೇ ಇರುತ್ತೆ I T ಫೀಲ್ಡಲ್ಲಿ ಸ್ಯಾಲ್ರೀಸ್ ಏನಿರ್ತವೆ ಅಂತ. ಅದು ಟ್ವೆಂಟಿ ಪ್ಲಸ್ ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದ್ದವ್ರಿಗೆ ಎಷ್ಟಿರುತ್ತೆ ಅಂತ ಗೊತ್ತಿರುತ್ತೆ. ಇಲ್ಲಿ ಇನ್ವೆಸ್ಟ್ಮೆಂಟ್ ನಾವೇನು ಮಾಡಿದೀವಲ್ಲ, ಇದರಲ್ಲಿ ಸಿಗೋ ಖುಷಿ ನಮಗೆ ಬೇರೆ ಕಡೆ ಏನು ಸಿಕ್ಕಿಲ್ಲ. ನಾನು ಇದು ಬಿಟ್ಟು ಬೇರೆ ಬೇರೆ ಬಿಸ್ನೆಸ್ ಎಲ್ಲ ಟ್ರೈ ಮಾಡಿದ್ದೀನಿ. ಅಷ್ಟು ಬಿಸ್ನೆಸ್ಸಲ್ಲೂ ಬಿಟ್ಟು ನಾನು ಇದರಲ್ಲಿ ಬಂದಾಗ ಇದರಲ್ಲಿ ನಮ್ಮ ಸೆಲ್ಫ್ ಸ್ಯಾಟಿಸ್ಫಿಕೇಷನ್ ಏನಿದೆ, ಆಮೇಲೆ ಬರೀ ಸೆಲ್ಫ್ ಸ್ಯಾಟಿಸ್ಫಿಕೇಷನ್ ಒಂದಲ್ಲ, ಅರ್ನಿಂಗು ಹಂಗೆ ಇದೆ. I can say, ಇನ್ನೂ ಹೇಳ್ಬೇಕಂದ್ರೆ ಓಪನ್ ಆಗಿ ಹೇಳ್ಬೇಕಂತಂದರೆ ನನ್ನ I T field ಇನ್ನೊಂದು ಐದು ವರ್ಷ ಖಾಲಿ ಆಗುತ್ತೆ. ಇದು ಐದು ವರ್ಷ ಆದರೂ ನಾನು ಬಿಡಲ್ಲ, ಇದು ನನ್ನ ಮೇಲೆ ಎತ್ಕೊಂಡು ಹೋಗೋದು ಇದೆ ಅನಿಸುತ್ತೆ ಫ್ಯೂಚರಲ್ಲಿ. ಯಾಕಂದರೆ I T ಫೀಲ್ಡಲ್ಲಿ ನಮ್ಮ ಸ್ಟ್ರೆಸ್ ವರ್ಕಿಗೆ ನಾವು ಜಾಸ್ತಿ ಟೈಮ್ ಇರೋಕ್ಕಾಗಲ್ಲ. ಬಟ್ ಈಗ ಆ್ಯಸ್ ಆಫ್ ನಾವು ನಮಗೆ I T primary income ಆಗಿರ್ಬೋದು, ಆದರೆ ಆ ಪ್ರೈಮರಿ ಇನ್ಕಮ್ಕನ್ನ ಒಂದು ನಾಲ್ಕು ಕಾಸು ಜಾಸ್ತಿ ನೋಡ್ಸೋದು ಇಲ್ಲೇ ಇದೆ. ಅದು ನಮ್ಮ ರಿಟೈರ್ಮೆಂಟ್ ಪ್ಲ್ಯಾನ್ ಅಂತಾದರೂ ಅನ್ಕೋಬೋದು ನೀವು. ಬಟ್ ಅಂದರೆ ಈಗಿರೋ ಡಾರ್ಪರ್ ಪ್ರೈಸು ಮೂರು ಲಕ್ಷ ನಾಲ್ಕು ಲಕ್ಷ ಇರೋದು ಮುಂದೆ ಇರುತ್ತಾ ಅಂದರೆ ಇರ್ ಇರದೇ ಇರ್ಬೋದು. ಐದು ವರ್ಷ ಆದಮೇಲೆ ಏನಾಗ್ಬೋದು, ಒಂದೂವರೆ ಲಕ್ಷಕ್ಕೆ ಹೋಗ್ಬೋದು, ಎರಡು ಲಕ್ಷಕ್ಕೆ ಹೋಗ್ಬೋದು. ಆದರೆ ಒಂದು ವರ್ಷದಲ್ಲಿ ಡಬಲ್ ಆಗುವಂಥ ವಸ್ತು ನಾನು ಎಲ್ಲಿ ನೋಡಿಲ್ಲ ಈ ಕುರಿಯಲ್ಲಿ ಬಿಟ್ಟು. ನಾನು ಇಷ್ಟಕ್ಕೆ ಮುಂಚೆ ನಾಟಿ ಕುರಿ ಮಾಡಿದ್ದೀನಿ, ನಾರಿ ಸುವರ್ಣ ಮಾಡಿದ್ದೀನಿ. ಈಗ ಫುಲ್ ಅಪ್ಗ್ರೇಡ್ ಆಗ್ಬಿಟ್ಟು ಫುಲ್ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟು ಡಾರ್ಪಲ್ಲೂ ಇದ್ದೀನಿ. ವೀಕೆಂಡಲ್ಲಿ ಬಂದರೂ ಇಪ್ಪತ್ನಾಲ್ಕು ತಾಸಲ್ಲಿ ಇಪ್ಪತ್ತು ತಾಸು ಇಲ್ಲೇ ಕೂತಿರ್ತೀನಿ, ನಾಲ್ಕು ತಾಸು ಮಲ್ಗಕ್ಕೆ ಹೋದರೆ ಹೋಗಿರ್ತೀನಿ. ಇಲ್ಲಂತಂದರೆ ಕಂಪ್ಲೀಟ್ ಇರೋ ನೂರು ಕುರಿನ ನೋಡ್ಕೊತಿರ್ತೀನಿ. ಇನ್ನೂ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ನಮ್ಮ ಜಾಬ್ ಏನಿದೆ ಅಲ್ಲ, ರೆಗ್ಯುಲರ್ ಜಾಬ್, ನಾವು ಅದು ಬಿಸ್ನೆಸ್ ಆಗಿರ್ಬೋದು, ಇಲ್ಲ I T field ಆಗಿರ್ಬೋದು, ಇನ್ನು ಯಾವುದೋ ಡ್ರೈವಿಂಗ್ ಫೀಲ್ಡ್ ಆಗಿರ್ಬೋದು, ಇಲ್ಲ ಹೋಟೆಲ್ ಬಿಸ್ನೆಸ್ ಆಗಿರ್ಬೋದು, ಎಲ್ಲ ಒಟ್ಟಕ್ಕೂ ಒಂದು ಮನುಷ್ಯಗೆ ಒಂದು ಲಿಮಿಟೇಷನ್ ಇರುತ್ತೆ. ನಾನೀಗ ಒಂದು ವಾರದಲ್ಲಿ ಐದು ದಿನ ನನ್ನ ವರ್ಕಿಂಗ್ ಡೇ, ಟೂ ಡೇಸ್ ಇಲ್ಲಿ ಇದ್ದಿರ್ತೀನಿ ಅಂತಂದೆ, ನಾನು ಒಂದಿನ ಎಕ್ಸ್ಟ್ರಾ ಕೆಲಸ ಮಾಡಿದ್ರೆ ನನ್ನ ಸಂಬಳ ಅಷ್ಟೇ ಇರುತ್ತೆ. ಇವತ್ತು ನನ್ನ ಹತ್ರ ನೂರು ಕುರಿ ಇದೆ, ನನ್ನ ಕೆಪಾಸಿಟಿ ನೂರು ಕುರಿ ಇದೆ.
ಸಾವಿರ ಕುರಿ ಕುರಿ ಮಾಡೋ ನಿಮಗೆ ಕೆಪಾಸಿಟಿ ಇದೆಯಾ, ನೀವು ಮಾಡ್ಬೋದು. ಅಂದರೆ ನೀವು ಹತ್ತು ಕುರಿ ಕೆಪಾಸಿಟಿ ಇದೆಯಾ, ಅದನ್ನ ನಿಮಗೆ ಗೊತ್ತಿರಬೇಕು. ನನ್ನ ಕೆಪಾಸಿಟಿ ಬಿಟ್ಟು ನಾನು ಕೆಲಸ ಜಾಸ್ತಿ ಮಾಡಿದ್ರೆ ಇದಕ್ಕೆ ಲಿಮಿಟ್ ಇಲ್ಲ ಕುರಿಯಲ್ಲಿ. ಯಾಕಂದರೆ ಇದು ಕಮಾಡಿಟಿ ಪ್ರಾಡಕ್ಟು. ಒಂದು ಸಾರಿ ಟೇಸ್ಟ್ ಮಾಡಿದ್ರು, ಮಟನ್ ಟೇಸ್ಟ್ ಅಂತೂ ಡಾರ್ಪರ್ದು ಎಲ್ಲರಿಗೂ ಗೊತ್ತಿದೆ, ವರ್ಲ್ಡ್ ಫೇಮಸ್ ಮೀಟು. ಈಗ ನಮ್ಮ ಬಂಡೂರು ನಮ್ಮ ಕರ್ನಾಟಕದಲ್ಲಿ ಯಾವ ಥರ ಇದೆ, ಪ್ರಪಂಚದಲ್ಲಿ ಡಾರ್ಪರ್ ಇದೆ. ಸೊ ಬಟ್ ಅಡ್ವಾಂಟೇಜ್ ಅಂದರೆ ಗ್ರೋತ್ ಚೆನ್ನಾಗಿದೆ, ಮಟನ್ ಟೇಸ್ಟು ಚೆನ್ನಾಗಿದೆ, ಫ್ಯಾಟ್ ಲೆಸ್ ಇರುತ್ತೆ, ಫುಲ್ ರೆಡ್ ಮೀಟ್ ಇರುತ್ತೆ, ಹೆಲ್ತಿ ಪ್ರಾಡಕ್ಟು ಇರೋ ಆ, ಜಾತಿಯಲ್ಲಿ. ಆಮೇಲೆ ಬೇಗ ಬೆಳೆಯುತ್ತೆ. ಸೊ ಬೇಗ ಬೆಳೆಯೋದ್ರಿಂದ ಸಿಕ್ಸ್ ಟು ಸೆವೆನ್ ಮಂತ್ಸಲ್ಲಿ ಕಟಿಂಗ್ ಇದು ಬಂದ್ಬಿಡುತ್ತೆ. ಅಂದರೆ ಈಗ ಒಂದು ಸಿಕ್ಸ್ಟಿ ಸೆವೆಂಟಿ ಕೆ ಜಿ ಬೇಕು ಅಂತಂದರೆ ನಿಮಗೆ ಒನ್ ಇಯರ್ ಕಷ್ಟಪಡೋದು ಬೇಕಿಲ್ಲ ಡಾರ್ಪರಲ್ಲಿ. ಸೊ ಯಾರ್ಯಾರು ಈಗ ನಾನು ಇನ್ನೂ ಕೆಲವು ಇಷ್ಟ ಹೇಳಕ್ಕೆ ಪಡ್ತೀನಿ. ಈಗ ಗೌರ್ಮೆಂಟ್ ತುಂಬ ಹೆಲ್ಪ್ ಮಾಡ್ತದೆ, ಎನ್ ಎಲ್ ಎಮ್ ಸ್ಕೀಮ್ ಮಾಡಿ ಅಂತೇಳಿ ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ಕೊಡ್ತಾ ಇದೆ. ತುಂಬ ಜನ ನೀವೇನು ಸಬ್ಸಿಡಿ ಅಪ್ಲೈ ಮಾಡಿದ್ರೆ ಅಂತಿಲ್ಲ, ನಾನು ಸಬ್ಸಿಡಿಗೇನು ಹೋಗ್ತಾ ಇಲ್ಲ, ನನಗೆ ಸ್ವಲ್ಪ ಶಕ್ತಿ ಇದೆ, ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಯಾರು ಎನ್ ಎಲ್ ಎಮ್ ಅಂತ ಇವ್ರು ಮಾಡ್ತಾರೋ ಅವ್ರಿಗೆ ಏನಾಗುತ್ತೆ, ಇನ್ವೆಸ್ಟ್ಮೆಂಟ್ ಅನ್ನೋದು ಸಬ್ಸಿಡಿ ಗೌರ್ಮೆಂಟ್ ಕೊಡೋದು ಅವ್ರಿಗೆ ಅಡ್ವಾಂಟೇಜ್ ಆಗ್ಬೇಕಷ್ಟೇ ಹೊರತು ಆ ಸಬ್ಸಿಡಿಗಾಗಿ ನೀವು ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಒಂದ್ಸಲ ಅಡ್ವಾಂಟೇಜಲ್ಲಿ ನೀವು ಒಳ್ಳೆ ಒಳ್ಳೆ ಕುರಿ ತೆಗೆದಾಕೊಳ್ಳಿ. ಕುರಿ ಸಾಗಾಣಿಕೆ ಮೊದಲು ಇತ್ತು, ಓಕೆ, ಫಾರ್ಮರ್ಸ್ ಒಂದೇ ಮಾಡ್ತಾರೆ, ಅನ್ಎಜುಕೇಟೆಡ್ ಪೀಪಲ್ ಮಾಡ್ತಾರೆ, ಇಲ್ಲ ಮನೆ ಹತ್ರ ಒಂದು ಹತ್ತು ಇಪ್ಪತ್ತು ಮಾಡ್ಕೊತಾರೆ. ಬಟ್ ನಾವು it is very commercial ಅಂತ ಹೇಳ್ತೀನಿ. ಎಲ್ಲರೂ ಬರ್ತಾ ಇದ್ದಾರೆ, ದೊಡ್ಡ ದೊಡ್ಡ ಶ್ರೀಮಂತರೆಲ್ಲ ಬರ್ತಾ ಇದ್ದಾರೆ, I T sector ಬರ್ತಾ ಇದೆ, ಡಾಕ್ಟರ್ಸು ಇದ್ದಾರೆ. ನಿಮಗೆ ಗೊತ್ತಿರಬೇಕು, ಇಲ್ಲೇ ಸುತ್ತಮುತ್ತ ಬೆಂಗಳೂರಲ್ಲಿ ಡಾಕ್ಟರ್ಸು ಬರ್ತಾರೆ, ಎಲ್ಲರೂ ಇದ್ದಾರೆ ಈಗ. ಅಂದರೆ it is good ಒಂಥರ ನಮ್ಮ ಈ ಆ, ಈ ಶೀಪ್ ಫಾರ್ಮಿಂಗ್ಗೆ ಈ ಥರ ದೊಡ್ಡ ದೊಡ್ಡ ವ್ಯಕ್ತಿಗಳು ಬರೋದ್ರಿಂದ ಒಂದು ಅಡ್ವಾಂಟೇಜ್ ಏನಾಗುತ್ತೆ, ಅವರಿಗೆ ತಟ್ಕೊಳ್ಳೋ ಶಕ್ತಿ ಇರುತ್ತೆ. ಈಗ ನಾನು ಬರೀ ಅದ್ರ ಮೇಲೆ ಡಿಪೆಂಡ್ ಆಗಿ ಅದರಲ್ಲಿ ಬಂದಿರೋ ಇನ್ಕಮಲ್ಲೇ ನಾನು ಕುರಿ ಸಾಗಾಣಿಕೆ ಮಾಡ್ತೀನಿ ಅಂತಂದಾಗ ಅದು ಒಂದೊಂದು ಸಾರಿ ಕೆಲವೊಂದು ಸಾರಿ ಇದಾಗ್ಬೋದು. ಅಂದರೆ ಕೆಲವೊಂದು ಸಾರಿ ಮಂತ್ಲಿ ಇದೆ, ಯಾಕಂದರೆ ಏಯ್ಟ್ ಮಂತ್ಸ್ ಒಂದು ಕ್ರಾಪು, ಮರಿ ಸೇಲ್ ಆಯಿತು ಅಂದಾಗೆ ನಾನು ಅದು ದುಡ್ಡು ತೊಗೊಂಡು ಇನ್ವೆಸ್ಟ್ ಮಾಡ್ತೀನಿ ಅನ್ನೋದಕ್ಕನ್ನ ಯಾರಿಗೆ ಸೆಕೆಂಡ್ ಇನ್ಕಮ್ ಇದೆ, ಪಾರ್ಷಿಯಲ್ ಆಗಿ ಸೆಕೆಂಡ್ ಇನ್ಕಮ್ನ ಅವ್ರು ಈ ಕಡೆ ಪುಷ್ ಮಾಡ್ಕೊಂಡು ಇಲ್ಲಿ ರೆವೆನ್ಯೂ ಜನರೇಟ್ ಆಗೋರು. ಯಾಕಂದರೆ ಎಲ್ಲರಿಗೂ ಗೊತ್ತಿರೋ, ನಾವು ಶೀಪ್ ಫಾರ್ಮಿಂಗ್ ಸ್ಟಾರ್ಟ್ ಮಾಡಿದ್ರೆ ಒಂದು ಟೂ ಇಯರ್ಸ್ವರೆಗೂ we cannot expect benefits ಆದರೂ ಸ್ವಲ್ಪ ಇನ್ಕಮ್ ಆದರೂ ಎಕ್ಸ್ಪೆಕ್ಟ್ ಮಾಡೋದು ಕಷ್ಟ ಇರುತ್ತೆ. ಯಾಕಂದರೆ ನಮ್ಮದು ಸ್ಟಾರ್ಟಿಂಗ್ ಒನ್ ಇಯರ್ ಲರ್ನಿಂಗ್ ಫೇಸಲ್ಲಿ ಹೋಗುತ್ತೆ, ಇನ್ನೊಂದು ಒನ್ ಇಯರ್ ನಾವು ಡೆವಲಪ್ಮೆಂಟಲ್ಲಿ ಹೋಗುತ್ತೆ. ಫಸ್ಟ್ ಕಲ್ತ್ಕೊಳ್ಳೋದೇ ಒಂದು ವಿಷಯ ಆದರೆ ಮರಿ ಕ್ವಾಲಿಟಿ ಬೆಳೆಸೋದ್ರಲ್ಲಿ ಇನ್ನೊಂದು ಒಂದು ವರ್ಷ ಹೋಗಿರುತ್ತೆ. ಆದ್ಮೇಲಿಂದ ನಮಗೆ ಟೂ ಇಯರ್ಸ್ ಆದ್ಮೇಲಿಂದ ನಮಗೆ ಇನ್ಕಮ್ ಸ್ಟಾರ್ಟ್ ಆಗುತ್ತೆ. ಈ ಶೀಪ್ ಫಾರ್ಮಿಗೆ ಲಿಮಿಟ್ ಇಲ್ಲ, ನಿಮ್ಮ ಶಕ್ತಿ ಎಷ್ಟಿದೆಯೋ ಅದಕ್ಕೆ ದಾಟಿ ಇನ್ವೆಸ್ಟ್ ಮಾಡ್ಬೋದು, ದಾಟಿ ಪ್ರಾಫಿಟ್ ತೊಗೋಬೋದು. ನಮ್ಮ ಮೇಯ್ನ್ ಫೋಕಸ್ ಬಂದ್ಬಿಟ್ಟು ಪ್ಯೂರ್ ಜೆನೆಟಿಕ್ಸ್ನ ನಮ್ಮ ರೈತರಿಗೆ ಕೊಡಬೇಕು ಅನ್ನೋದೊಂದು ಆಸೆಯಿಂದ ಆ, ಕುರಿ ಸಾಗಾಣಿಕೆ ಸ್ಟಾರ್ಟ್ ಮಾಡಿದ್ದೀನಿ. ಆ, ಡಾರ್ಪರ್ಗೆ ಮೊದಲು ನಾವು ಆ, ನಾಟಿ ಕುರಿ ಸಾಕಿದ್ವಿ, ನಾರಿ ಸುವರ್ಣ ಸಾಕಿದ್ವಿ. ಆ, ವ್ಯತ್ಯಾಸ ನೋಡಿಕೊಂಡ್ರೆ ಡಾರ್ಪರಲ್ಲಿ ತುಂಬ ಉತ್ಕೃಷ್ಟವಾಗಿ ತೂಕ ಬರುವಂಥದ್ದು, ಬೇಗ ಬರುವಂಥದ್ದು. ಆಮೇಲೆ ಇದ್ರದ್ದು ಫೀಡ್ ಕನ್ಸಂಪ್ಷನ್ ರೇಷಿಯೋ ಅಂತಾರಲ್ವ, ಅಂದರೆ ಹತ್ತು ಕೆ ಜಿ ಕಾನ್ಸಂಟ್ರೇಟ್ ತಿಂದರೆ ನಾಟಿ ಕುರಿ ಒಂದು ಕೆ ಜಿ ಅಷ್ಟು ತೂಕ ಬರುತ್ತೆ. ಅದೇ ನಾವು ಡಾರ್ಪರ್ ನೋಡಿದ್ರೆ ಎರಡರಿಂದ ಎರಡೂವರೆ ಕೆ ಜಿ ತೂಕ ಬರುವಂಥ ಸಾಧ್ಯತೆ ಜಾಸ್ತಿ ಇದೆ. ಆ ಪ್ರಕಾರ ಆ ನಿಟ್ಟಿನಲ್ಲಿ ನಾವು ನೋಡಿದರೆ ಡಬಲ್ ಆಗಿ ನಮ್ಮ ಆದಾಯ ಏನಾಗುತ್ತಲ್ಲ, ಈಸಿಯಾಗಿ ಡಬಲ್ ಆಗೋ ಚಾನ್ಸಸ್ ತುಂಬ ಜಾಸ್ತಿ ಇದೆ. ಆಮೇಲೆ ಇದರಲ್ಲಿ ಮದರಿಂಗ್ ಕೆಪಬಿಲಿಟಿ ಅಂತೀವಲ್ಲ, ಅಂದರೆ ತಾಯಿ ಮರಿ ನೋಡ್ಕೊಳ್ಳೋ ಕೆಪಾಸಿಟಿ, ಹಾಲು ಕೊಡುವಂಥ ಇದು, ಹಾಲು ಕನಿಷ್ಠ ಒಂದರಿಂದ ಒಂದು ಎರಡು ಲೀಟ್ರ್ವರೆಗೆ ಹಾಲು ಬರುತ್ತೆ. ಎರಡು ಮರಿ ಹಾಕೋದು, ಎರಡು ಮರಿಗೆ ಹಾಲು ಸಾಕುವಷ್ಟು ಆ, ಹಾಲು ಕೊಡುತ್ತೆ. ಆಮೇಲೆ ತೂಕನೂ ಜಾಸ್ತಿ ಬರುತ್ತೆ, ಮೇವು ಚೆನ್ನಾಗಿ ತಿನ್ನುತ್ತೆ, ಉತ್ಕೃಷ್ಟವಾಗಿ ಬೆಳೆಯುತ್ತೆ, ಆಮೇಲೆ ರೋಗ ಕಮ್ಮಿ, ತುಂಬ ಸ್ಟಡಿಯಾಗಿರುತ್ತೆ, ವೆರಿ ಹಾರ್ಡಿ ಅನಿಮಲ್ ಅಂತ ಕೂಡ ಹೇಳ್ಬೋದು. ಆ, ನಾವು ಲೋಕಲಲ್ಲಿ ಕಂಪೇರ್ ಮಾಡಿಕೊಂಡ್ರೆ ನಮ್ಮ ನಾಟಿ ಕುರಿ ಆಗಿರ್ಬೋದು, ಇಲ್ಲ ಎಳಗ ಅಂತ ಕುರಿಗಳಾಗಿರ್ಬೋದು, ಅವು ನಾವು ವರ್ಷಕ್ಕೊಂದು ನಲವತ್ತೈದು ಕೆ ಜಿ ನೋಡುವಂಥ ಸಾಧ್ಯತೆ ಜಾಸ್ತಿ ಇದೆ, ನಲವತ್ತೈದರಿಂದ ಐವತ್ತು. ಅದೇ ನೀವು ಡಾರ್ಪರ್ ಮರಿಗಳೇ ನಮಗೆ ಒಂದು ಆರು ತಿಂಗಳಲ್ಲಿ ನಲವತ್ತೈದರಿಂದ ಐವತ್ತು ಕೆ ಜಿ ಬರುವಂಥ ಸಾಧ್ಯತೆ ತುಂಬಾ ಇದೆ. ಇದರಲ್ಲಿ ಟ್ವಿನ್ಸ್ ಬರೋ ಕೆಪಾಸಿಟಿ, ಈಗ ನಾವು ಡೆವಲಪ್ಮೆಂಟ್ ಆಗಲೇಬೇಕು, ಇದು ಕುರಿಯಲ್ಲಿ ನಾವು ಬೆಳವಣಿಗೆ ಬರಲೇಬೇಕು ಅಂತಂದಾಗ ನಾವು ಕುರಿ ತೂಕ ಒಂದೇ ಅಲ್ಲ, ಮರಿ ಎಷ್ಟು ಕೊಡುತ್ತೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಆ ಆ ನಿಟ್ಟಿನಲ್ಲಿ ನಾವು ನೋಡಿದಾಗ ಡಾರ್ಪರ್ ಕುರಿ ನಮಗೆ ಹತ್ತು ಕುರಿಯಲ್ಲಿ ಹದಿನೈದು ಮರಿ ಬರುವಂಥ ಸಾಧ್ಯತೆ ತುಂಬ ಇದೆ. ಅಂದರೆ one fifty to one sixty percent ನಮಗೆ ಹತ್ತು ಮರಿಗಳಲ್ಲಿ ಬರೋದಿರುತ್ತೆ. ನಮ್ಮ ನ್ಯೂಟ್ರಿಷನು ಮ್ಯಾನೇಜ್ಮೆಂಟ್ ತುಂಬ ಚೆನ್ನಾಗಿದ್ದರೆ ಒನ್ ಏಯ್ಟಿ ಪರ್ಸೆಂಟ್ವರೆಗೆ ನಾವು ಮರಿಗಳು ತೆಗಿಬೋದು. ಇದು ಆ, ಇದು ತುಂಬ ಅಡ್ವಾಂಟೇಜಸ್ ಆಗಿರುತ್ತೆ. ನಾವು ಈಗ ನಮ್ಮ ಹತ್ರ ಇದು ಸ್ವಲ್ಪ ಎಕ್ಸ್ಪೆನ್ಸಿವ್ ಅನಿಮಲ್ಸ್ ಆಗಿರೋದ್ರಿಂದ ನಮ್ಮ ಎಲ್ಲ ರೈತರಿಗೆ ಕೊಂಡ್ಕೊಳ್ಳೋಕ್ಕೆ ಆಗಿಲ್ಲ ಅಂತಂದ್ರು ಇದರಲ್ಲಿರುವಂಥ ಜನ್ರೇಷನ್ಸ್ ಏನಿರುತ್ತಲ್ಲ, ಜನ್ರೇಷನ್ಸ್ ಮರಿನ ಅವ್ರ ಲೋಕಲ್ ಕುರಿಗಳಿಗೆ ಕ್ರಾಸ್ ಮಾಡಿಕೊಂಡಾಗ ಒಳ್ಳೆ ಒಳ್ಳೆ ಮರಿ ತೆಗೆಯುವಂಥ ಸಾಧ್ಯತೆ ಇದೆ. ಈಗ ನಾವು ಜನರಲ್ ಆಗಿ ನಮ್ಮ ಹತ್ರ ಇಲ್ಲಿ ಮಂಡ್ಯ ವಿಭಾಗ ಅಂತಂದರೆ ನಾವು ಸ್ವಲ್ಪ ಬನ್ನೂರು ಕ್ರಾಸು ಅದೆಲ್ಲ ನೋಡ್ತಾ ಇರ್ತೀವಿ. ತುಂಬ ಜನ ಫ್ಯಾಟ್ನಿಂಗ್ ಆಗಿ ಆ, ಎಳಗನು ಸಾಕ್ತಾರೆ, ಕೆಂಗುರಿನೂ ಕೂಡ ತರ್ತಾ ಇದ್ದಾರೆ ಈಗ ನಮ್ಮ ಲೋಕಲಲ್ಲಿ. ಸೊ ಆ ಥರ ಇದ್ದಾಗ ನಾವು ಈ ಬಂಡೂರು ಕ್ರಾಸು ಇಲ್ಲ ಅಂತಂದರೆ ಎಳಗ ಅಂತ ಕುರಿಗಳಿಗೆ ಡಾರ್ಪರ್ ಅನ್ನೋ ಒಂದು ಜೆನೆಟಿಕ್ಸ್ ಒಂದು ಆ್ಯಡ್ ಮಾಡ್ಕೊಂಡಾದರೆ ಅದರಲ್ಲಿ ನಮಗೆ ಹುಟ್ಟೋ ಮರಿಯಲ್ಲಿ ಫಸ್ಟ್ ಜನ್ರೇಷನಲ್ಲಿ ಒಂದು thirty to thirty five percent growth ಜಾಸ್ತಿ ಬರೋ ಸಾಧ್ಯತೆ ಇದೆ. ನಾವು ಜನ್ರೇಷನ್ಸ್ ಜಾಸ್ತಿ ಆದಂಗೆಲ್ಲ ಸೆಕೆಂಡ್ ಜನ್ರೇಷನ್ ಹೋದ್ವಿ, ಥರ್ಡ್ ಜನ್ರೇಷನ್ ಹೋದ್ವಿ ಅಂತಂದರೆ ನಮಗೆ ಒಂದು ಎಫ್ ಸಿಕ್ಸ್ವರೆಗೆ ಹೋಗೋ ತಟ್ಟಿಗೆ ಪ್ಯೂರ್ ಥರ ಕಾಣೋ ಥರ ಜೆನೆಟಿಕ್ಸ್ ಅಂತೂ ಇದ್ದೇ ಇರುತ್ತೆ. ಕ್ವಾಲಿಟಿಯಲ್ಲಿ, ಅನಿಮಲ್ ವೆಯ್ಟಲ್ಲಿ, ಲುಕ್ಕಲ್ಲಿ ಇರುತ್ತೆ. ಬಟ್ ಜನ್ರೇಷನ್ ಅನ್ನೋದು ಜನ್ರೇಷನ್, ಅದು ಯಾವತ್ತೂ ಪ್ಯೂರ್ ಅಲ್ಲ. ನೀವು ಯಾವತ್ತು ಪ್ಯೂರ್ ಡಾರ್ಪರಲ್ಲಿ ಪ್ಯೂರ್ ಫೀಮೇಲಲ್ಲಿ ಕ್ರಾಸ್ ಆಗುತ್ತೋ ಅದು ಬಂತು ಮಾತ್ರ ನಾವು ಪ್ಯೂರ್ ಅಂತ ಕನ್ಸಿಡರ್ ಮಾಡ್ತೀವಿ. ಇಲ್ಲಿ ನಾವು F three, F four, F five ಯಾವುದು ಜ ಪ್ಯೂರ್ ಅಂತ ಹೇಳೋಕ್ಕೆ ಸಾಧ್ಯತೆ ಇಲ್ಲ. ಬಟ್ ಈಗ ನಮ್ಮ ಕರ್ನಾಟಕದಲ್ಲಿ ಆ ಥರ ಅಂತಾರೆ, ಎಫ್ ಫೋರ್ ಅಂದರೆ ಪ್ಯೂರ್ ಅಂತಾರೆ. ಬಟ್ ಅದು ನಮ್ಮ ಲೋಕಲ್ ಕುರಿಯಿಂದ ಕ್ರಾಸ್ ಆಗೋದ್ರಿಂದ ಅದು ಪ್ಯೂರ್ ಆಗತ್ತೆ ಅನ್ನೋದು ನೈಂಟಿ ಪರ್ಸೆಂಟ್ ನಿಜ ಆಗಿರ್ಬೋದು, ಬಟ್ ಹಂಡ್ರೆಡ್ ಪರ್ಸೆಂಟ್ ಅಂತೂ ಆಗೋಕ್ಕೆ ಸಾಧ್ಯ ಇಲ್ಲ. ಸೊ ಹಂಗಾಗಿ ಲೋಕಲ್ ರೈತರು ಅಂದರೆ ನಾವು ಇದನ್ನ ಈಗ ಟಗರು ಒಳ್ಳೆ ಮರಿ ಸಾಕೊಂಡು ಒಳ್ಳೆ ಮರಿ ಬರಬೇಕು ಅಂತ ಅಂದ್ಕೊಂಡವ್ರು ಯಾರಾದರೂ ಇದ್ದಾರೋ ಅಂಥವ್ರು ಡಾರ್ಪರ್ ಜೆನೆಟಿಕ್ಸ್ ಅವರು ಇಂಡಿನಲ್ಲಿ ಆ್ಯಡ್ ಮಾಡಲೇಬೇಕು. ಈಗ ನಮ್ಮ ಫಾರ್ಮಿಂಗ್, ಅದೇ ಶೀಪ್ ಫಾರ್ಮಿಂಗ್ ಏನಿದೆಯಲ್ಲ, ಕುರಿ ಸಾಗಾಣಿಕೆ ಏನಿದೆ, ಟ್ರೆಡಿಷ್ನಲ್ ವೇ ಅಲ್ಲಿ ಇಲ್ಲ. ಯಾಕಂದರೆ ಸಾಕಷ್ಟು ಮೇಯ್ಸೋಕ್ಕೆ ಜಮೀನು ಇಲ್ಲ, ಹೊರಗಡೆ ಮೇಯಿಸಿದ್ರು ಒಳ್ಳೆ ಕ್ವಾಲಿಟಿ ಮೇವು ಸಿಗುತ್ತೆ ಅನ್ನೋ ಗ್ಯಾರಂಟಿನೂ ಇಲ್ಲ. ಆ ಆ ನಿಟ್ಟಿನಲ್ಲಿ ನಾವು ನೋಡಿದಾಗ ಸ್ಟಾಲ್ ಫೀಡಿಂಗ್ ಅನ್ನೋದು, ಅಂದರೆ ಜೀರೋ ಗ್ರೇಸಿಂಗ್ ಅಂತ ಯಾವ್ದು ಅಂತೀವಲ್ಲ ನಾವು, ಒಳಗಡೆನೆ ಆ, ಕೂಡಾಕಿ ಮೇಯಿಸೋದು, ಆ ಪದ್ಧತಿಯಲ್ಲಿ ನಾವು ಕುರಿಗಳಿಗೆ ಏನು ಬೇಕು, ನ್ಯೂಟ್ರಿಷನ್ ಸಪ್ಲಿಮೆಂಟ್ಸ್ ಏನು ಬೇಕು ಎಲ್ಲ ಕೊಡೋದಕ್ಕೆ ನಮಗೆ ಸಾಧ್ಯತೆ ಇದೆ. ನಾವು ಹೊರಗಡೆ ಮೇಯಿಸಿದ ಕುರಿಯಲ್ಲಿ ಏನು ಸಾಧ್ಯತೆ, ಎಷ್ಟು ಅದು ಮೇವು ತಿಂದರೆ, ಏನು ಕ್ವಾಲಿಟಿ ಮೇವು ತಿಂದರೆ ಅಂತ ಹೇಳೋಕ್ಕೆ ನಮಗೆ ಮೆಷರ್ಮೆಂಟಿಗೆ ಪ್ರಾಬ್ಲಮ್ ಆಗುತ್ತೆ. ಅದೇ ನೀವು ಸ್ಟಾಲ್ ಫೀಡಿಂಗ್ ಯಾವಾಗ ಮಾಡ್ತೀರೋ ಆ ಸ್ಟಾಲ್ ಫೀಡಿಂಗಲ್ಲಿ ನೀವು ಏನು ಕೊಡ್ತೀರೋ ನಿಮಗೆಲ್ಲ ಗೊತ್ತಿರುತ್ತೆ. ಅದರಲ್ಲಿ ಎಷ್ಟು ಪ್ರೋಟೀನ್ ಹೋಗ್ತದೆ, ಎಷ್ಟು ಕಾರ್ಬ್ ಹೋಗ್ತದೆ, ಎಷ್ಟು ಫ್ಯಾಟ್ ಹೋಗ್ತಾ ಇದೆ, ಎಷ್ಟು ಎಂಜೈಮ್ಸ್ ಇದೆ, ಎಷ್ಟು ಮಿನರಲ್ ಮಿಕ್ಸರ್ ನಾವೇನು ಕೊಡ್ತಾ ಇದ್ದೀವಿ, ನಿಮ್ಮ ಕೈಯಲ್ಲಿ ನೀವು ಸಾಗಾಣಿಕೆ ಮಾಡ್ಬೋದು. ಇದು ಹೊರಗಡೆ ಕರ್ಕೊಂಡೋಗಿ ಮೇಯಿಸೋದ್ರಿಂದ ನಿಮ್ಮ ಕಂಪ್ಲೀಟ್ ದಿನವೇ ಅದರಲ್ಲಿ ಸ್ಪೆಂಡ್ ಮಾಡೋದಾಗಿರುತ್ತೆ. ಬೆಳಗ್ಗೆ ಎಂಟು ಎಂಟುವರೆ ಆಗಿರ್ಬೋದು, ಎಂಟುವರೆಯಿಂದ ಹಿಡ್ಕೊಂಡು ನೀವು ನಾಲ್ಕುವರೆ ಐದು ಗಂಟೆವರೆಗೆ ಹೊರಗೆ ಮೇಯಿಸ್ಕೊಂಡು ಮತ್ತೆ ಮನೆಗೆ ಕರ್ಕೊಂಬಂದು ಕೈ ತಿಂಡಿ ಕೊಡೋರು ಇದ್ದಾರೆ. ಸೊ ಅಂದರೆ ನಾವು ದಿನಪೂರ್ತಿಯಲ್ಲಿ ನಾವು ಒಂದು ನೂರು ಕುರಿ ಮೇಯಿಸಬೇಕು ಅಂತಂದರೆ ಒಂದು ಮೂರು ಆಳು ಬೇಕಾಗುತ್ತೆ. ಅದೇ ನಾವು ಸ್ಟಾಲ್ ಫೀಡಿಂಗಲ್ಲಿ ನೂರು ಕುರಿಗೆ ಒಂದರಿಂದ ಇಬ್ಬರು ಸಾಕು. ಯಾಕಂತಂದರೆ ನಾವು ಕೆಲಸ ಕೂಡ ಮಾರ್ನಿಂಗ್ ಫೀಡ್ ಒಳ್ಳೆ ಫೀಡ್ ಕೊಡ್ತೀವಿ, ಮಧ್ಯಾಹ್ನ ಸ್ವಲ್ಪ ಲಿಕ್ವಿಡ್ ಡೈಟ್ ಏನಿದ್ರು ಅದು ಕೊಡ್ತೀವಿ, ಸಂಜೆ ಆದರೆ ಒಂದು ಫೀಡ್ ಕೊಡ್ತೀವಿ. ಅಂದರೆ ನಾವು ಫಾರ್ಮಲ್ಲಿ ನೂರು ಕುರಿಗೆ ನಾವು ಮಾಡುವಂಥ ಕೆಲಸ ಎರಡರಿಂದ ಮೂರು ತಾಸು. ಅಂದರೆ ನಿಮಗೆ ದಿನಪೂರ್ತಿ ಉಳಿದಿರುತ್ತೆ, ನೀವು ಬೇರೆ ಕೆಲಸನೂ ಮಾಡ್ಬೋದು. ಇದೇ ನಾನು ಕಾನ್ಫಿಡೆನ್ಸಲ್ಲಿ ನಾನಿಲ್ಲಿ ಕುರಿ ಸಾಗಾಣಿಕೆಗೆ ಬಂದಿದ್ದೀನಿ. ನನ್ನ ಹತ್ರ ಇಷ್ಟಕ್ಕೆ ಮುಂಚೆ ಹಸುಗಳು ಕೂಡ ಇದ್ವು, ಅದರಲ್ಲಿ ಮೇಂಟೆನೆನ್ಸ್ ಸ್ವಲ್ಪ ಜಾಸ್ತಿ. ಯಾಕಂದರೆ ಬೆಳಗ್ಗೆಯಿಂದ ಎದ್ದು ಅದು ಮೈ ತೊಳೆದು ಹಾಲು ಕರೆದು ಸೊಸೈಟಿಗೆ ಹಾಕಿ ಆಮೇಲೆ ಉಳಿದಿರೋ ಬಂದಿರೋದು ಎಕನಾಮಿ ಅದು ಅದು ಮ್ಯಾಚ್ ಆಗೋಲ್ಲ. ಅಂದರೆ ನಮ್ಮ ಎಫರ್ಟ್ಸ್ಗೆ ನಮಗೆ ಸರಿಯಾಗಿ ರಿಟರ್ನ್ ಸಿಗಬೇಕು ಅಂತಂದರೆ ಸಣ್ಣ ಜೀವಿ ಆಗಿರಬೇಕು, ಅದರಲ್ಲಿ ಕುರಿಗಳಾಗಿರಬೇಕು. ಕುರಿಗಳಲ್ಲಿ ಕೂಡ ನಾವು ಎಲ್ಲ ಕುರಿ ಒಂದೇ ಥರ ಬೆಳೆಯುತ್ತೆ ಅಂತ ಹೇಳಲಿಕ್ಕಿಲ್ಲ. ನಮಗೀಗ ಇದು ಡಾರ್ಪರ್ ಅನ್ನೋದು ದೇಶ ಪ್ರಸಿದ್ಧಿ ಆಗಿರುವಂಥ ಬ್ರೀಡು. ಇದು ಯಾವಾಗ ಇನ್ನು ನೈನ್ಟೀನ್ ತರ್ಟಿ ನೈನ್ಟೀನ್ ಫಾರ್ಟಿಯಲ್ಲೇ ಸೌತ್ ಆಫ್ರಿಕಾದಲ್ಲಿ ಎರಡು ಮಿಶ್ರಮ ತಳಿಯಿಂದ ಮಾಡಿರೋದು. ಅಂದರೆ ನಮ್ಮ ದೇಶದಲ್ಲಿ ನಾನು ಉದಾಹರಣೆ ಕೊಡಬೇಕಂದ್ರೆ ನಾರಿ ಸುವರ್ಣ ಆಯಿತು, ಇಲ್ಲ ಅವಾಸಿ ಆಯಿತು, ಇದೆಲ್ಲ ಏನಂತಂದರೆ ಕ್ರಾಸ್ ಬ್ರೀಡ್ಸು. ಸೊ ಅದೇ ಥರ ಡಾರ್ಪರ್ ಕೂಡ ನಮ್ಮದು ಡಾರ್ಸೆಟ್ ಹಾರ್ನ್ ಅಂತ ಒಂದು ಇಂಗ್ಲೆಂಡ್ ತಳಿ, ಆದಮೇಲೆ ಪರ್ಷಿಯನ್ ಬ್ಲ್ಯಾಕೆಡ್ ಅಂತ ಅದು ಫೀಮೇಲಲ್ಲಿ ಕ್ರಾಸ್ ಮಾಡಿಬಿಟ್ಟು ಒಂದು ಒಳ್ಳೆ ಉತ್ಕೃಷ್ಟವಾಗಿ ಬೆಳೆಯುವಂಥ ಹಾರ್ಡಿ ಬ್ರೀಡ್ನ ಡೆವಲಪ್ ಮಾಡಿದರು. ಇದು ನಮ್ಮ ದೇಶದಲ್ಲಿ ಈಗ ಕಮ್ಮಿ ಇದೆ, ಬಟ್ ನಾವು ಬೇರೆ ದೇಶ ಆಸ್ಟ್ರೇಲಿಯಾ ಆಗಿರ್ಬೋದು, ಇಲ್ಲ ಅಂತಂದರೆ ಇಂಗ್ಲೆಂಡ್ ಆಗಿರ್ಬೋದು, ಪೂರ್ತಿ ವರ್ಲ್ಡ್ ವೈಡಲ್ಲಿ ತುಂಬ ಇದೆ. ನಮ್ಮ ದೇಶದಲ್ಲಿ ನಾವು ಪ್ಯೂರ್ ಡಾರ್ಪರ್ ಫೀಮೇಲ್ಸ್ ಅಂದರೆ ಒಂದು ಇನ್ನೂರು ನೋಡೋದು ಕಷ್ಟ. ಬಟ್ ಜನ್ರೇಷನ್ಸ್ ಎಲ್ಲ ಒಂದು ಸಾವಿರ ಎರಡು ಸಾವಿರ ಇನ್ನೊಂದು ಸ್ವಲ್ಪ ಜಾಸ್ತಿನೇ ಆಗಿರ್ಬೋದು. ಯಾಕಂದರೆ ನಮ್ಮ ಕರ್ನಾಟಕಕ್ಕೆ ಬಂದು ಒಂದು ಹತ್ತು ಒಂದು ಆರು ಏಳು ವರ್ಷ ಅಂತ ಆಗಿದೆ ಅನಿಸುತ್ತೆ. ಬಟ್ ಪ್ಯೂರ್ ಜೆನೆಟಿಕ್ಸು ಎಷ್ಟು ಜನ ಮೇಂಟೈನ್ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಿಲ್ಲ. ಬಟ್ ಇಷ್ಟು ರೆಕಾರ್ಡ್ಸ್ ಇಲ್ಲ. ಬಟ್ ನನ್ನ ಪ್ರಕಾರ ಒಂದು ಇನ್ನೂರು ಕುರಿ ಪ್ಯೂರ್ ಡಾರ್ಪರ್ ಫೀಮೇಲ್ಸ್ ಇದೆ ಅಂತಂದರೆ ಹೆಚ್ಚಿನ ಮಾತು. ಸೊ ಅದು ಅದೇ ಒಂದು ಇದರಲ್ಲಿ ನಾನು ಪ್ಯೂರ್ ಜೆನೆಟಿಕ್ಸ್ನ ಡೆವಲಪ್ ಮಾಡಬೇಕು ಅಂತೇಳಿ ನಾನು ಸ್ಟಾರ್ಟಿಂಗ್ ಒಂದು ಹದಿನೈದು ಕುರಿ ಪ್ಯೂರಲ್ಲಿ ಕಲೆಕ್ಷನ್ ಮಾಡಿಕೊಂಡು ಅದರಲ್ಲಿ ಈಗ ಆಲ್ಮೋಸ್ಟ್ ಈಗ ನನ್ನ ಹತ್ರ ಒಂದು ನಲವತ್ತೈದು ಫೀಮೇಲು, ಒಂದು ಹದಿನೈದು ಮೇಲು, ಎಲ್ಲ ಒಂದು ಹತ್ತು ಅರವತ್ತು ಡಾರ್ಪರ್ ಕುರಿಗಳನ್ನ ನಾನು ಪ್ಯೂರ್ ಡಾರ್ಪರ್ನ ನನ್ನ ಶೆಡ್ಡಲ್ಲಿ ಇಟ್ಟಿದ್ದೀನಿ. ನೀವು ಕುರಿಗಳಲ್ಲಿ ಕೆಲವು ಅಂಶಗಳು ಮುಖ್ಯವಾಗಿ ನೋಡಬೇಕಾಗತ್ತೆ. ಒಂದು ಫೀಡ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಒಂದು ಹೆಲ್ತ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಅಥವಾ ಮಾರ್ಕೆಟಿಂಗ್ ಆಗಿರ್ಬೋದು. ಸೊ ಇದರಲ್ಲಿ ನಾವು ಫೀಡ್ ಮ್ಯಾನೇಜ್ಮೆಂಟ್ ಅನ್ನೋದು ನಮ್ಮದು ಸರಿಯಾಗಿದ್ದರೆ ನೀವು ಎಂಬತ್ತು ಪರ್ಸೆಂಟ್ ರೋಗಗಳನ್ನ ಅವಾಯ್ಡ್ ಮಾಡೋಕ್ಕೆ ತುಂಬ ಸಾಧ್ಯತೆ ಇದೆ.
ಅದೇ ನಾವು ಫೀಡ್ ಮ್ಯಾನೇಜ್ಮೆಂಟ್ ಯಾವ ಥರ ಇರಬೇಕು ಅಂತ ಅಂದ್ಕೊಂಡ್ರೆ ಅದರಲ್ಲಿ ಬ್ಯಾಲೆನ್ಸ್ ಡೈಟ್ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಅಂದರೆ ನಾವು ಕೊಡ್ತಿರೋ ಅದರಲ್ಲಿ ಕಾರ್ಬ್ ಎಷ್ಟು ಪರ್ಸೆಂಟೇಜ್ ಇದೆ, ಪ್ರೋಟೀನ್ ಎಷ್ಟಿದೆ, ಫೈಬರ್ ಎಷ್ಟಿದೆ, ಎಂಜೈಮ್ಸ್ ಇದೆಯಾ ಇಲ್ಲ, ಮಿನರಲ್ ಮಿಕ್ಸರ್ಸ್ ಆಗ್ತಿದೀವಾ ಇಲ್ಲ, ವಿಟಮಿನ್ಸ್ ಕೊಡ್ತಾ ಇದೀವಾ ಇಲ್ಲ ಅನ್ನೋದು. ಯಾಕಂದರೆ ನಮಗಿರೋ ಈಗ ನಮ್ಮ ಜಮೀನಲ್ಲಿ ಬೆಳೆಯುವಂಥ ಯಾವುದಾದ್ರೂ ಪ್ರಾಡಕ್ಟ್ಸ್ ಇದೆಯೋ ಅದರಲ್ಲಿ ಎಲ್ಲ ವಿಟಮಿನ್ಸ್ ಇರುತ್ತೆ, ಎಲ್ಲ ಮಿನರಲ್ಸ್ ಇರುತ್ತೆ ಅಂತ ಹೇಳೋಕ್ಕೆ ಸಾಧ್ಯತೆ ಇಲ್ಲ ಈಗಿನ ಪ್ರತಿ. ಯಾಕಂದರೆ ನಾವು ಕೆಲವು ಪರ್ಚೇಸ್ ಮಾಡ್ತಾ ಇರ್ತೀವಿ, ಕಾವು ನಾವು ಕೆಲವೊಂದು ನಮ್ಮ ಜಮೀನಲ್ಲಿ ಬೆಳೆಸ್ಕೊತಾ ಇರ್ತೀವಿ. ಪರ್ಚೇಸ್ ಮಾಡಿದವರೆಲ್ಲ ಕೆಮಿಕಲ್ ಹಾಕಿ ಮಾಡಿರೋವಂಥದ್ದು ಇರುತ್ತೆ. ಸೊ ಎಲ್ಲ ನ್ಯೂಟ್ರಿಷನ್ ಅದು ಇರೋದ್ರಲ್ಲಿ ಸಿಗತ್ತೆ ಅನ್ನೋದು ನಮಗೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇಲ್ಲ, ಯಾವುದು ಟೆಸ್ಟ್ ಮಾಡಿಲ್ಲ. ಸೊ ಹಂಗಾಗಿ ನಮ್ಮ ನಾವು ಕೊಡೋವಂಥ ಫೀಡಲ್ಲಿ ನಾವು ಕಾರ್ಬ್ ಒಂದು ಫಾರ್ಟಿ ಪರ್ಸೆಂಟ್ ಇರಬೇಕು, ಇಲ್ಲ ನಮ್ಮ ಪ್ರೋಟೀನ್ ಒಂದು twenty to twenty five percent ಬೇಕಾಗುತ್ತೆ, ಆಮೇಲೆ ಫೈಬರ್ ಒಂದು ಫಿಫ್ಟೀನ್ ಪರ್ಸೆಂಟ್ ಬೇಕಾಗುತ್ತೆ, mineral mixture at least ten grams per animal ಹೋಗಲೇಬೇಕಾಗತ್ತೆ. ಆಮೇಲೆ ವಿಟಮಿನ್ಸ್ ಮಿನರಲ್ಸ್ ಅನ್ನೋದು ಇಟ್ಸ್ ಇವಾಗೆಲ್ಲ ಕಾಂಬಿನೇಷನಲ್ಲೇ ಬರ್ತಾ ಇದೆ. ಮಿನರಲ್ ಮಿಕ್ಸರ್ ಪೌಡ್ರಲ್ಲಿ ವಿಟಮಿನ್ಸು ಬರ್ತಾ ಇದೆ, ಮಿನರಲ್ಸು ಬರ್ತಾ ಇದೆ. ಸೊ ಅದು ನಮಗೆ ಸಾಕು. ಆಮೇಲೆ ಸಾಲ್ಟ್ ಅನ್ನೋದು ಹೋಗ್ತಾ ಇದೆಯಾ ಇಲ್ಲ, ನೀವು ಸಾಲ್ಟ್ ಅನ್ನೋದು ಎಕ್ಸ್ಟರ್ನಲ್ಲಿ ಕೊಡ್ತಾ ಇದ್ದೀರಾ, ಇಲ್ಲಾಂದರೆ ಈ ಮಿನರಲ್ ಬ್ಲಾಕ್ಸಲ್ಲಿ ಬರುವಂಥ ಸಾಲ್ಟೇ ಕೊಡ್ತಾ ಇದ್ರಲ್ಲ, ನ್ಯಾಚುರಲ್ ಆಗಿ ಇರುವಂಥದ್ದನ್ನು ಯೂಸ್ ಮಾಡ್ತಿಲ್ಲ ಅನ್ನೋದು ಕೂಡ ಆಗುತ್ತೆ. ನಾವೀಗ ಫೀಡ್ ಮ್ಯಾನೇಜ್ಮೆಂಟಲ್ಲಿ ತೊಗೊಂಡ್ರೆ ಮುಖ್ಯವಾಗಿ ನಾವು ಏನು ಕೊಡ್ತಾ ಇದೀವಿ ಅಂತ ಆಲ್ರೆಡಿ ಮಾತಾಡಿದ್ವಿ. ಯಾವಾಗ ಕೊಡಬೇಕನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅಂದರೆ ನಾನು ನನಗೆ ಟೈಮ್ ಸಿಕ್ಕಾಗ ನಾನು ಹಾಕ್ತೀನಿ ಅಂದರೆ ತಪ್ಪಾಗುತ್ತೆ. ಔಟಕ್ಕೊಂದು ಸೀಮಿತವಾಗಿ ಒಂದು ಟೈಮ್ ಇಡಬೇಕು. ಒಂದು ತಾಸು ಆ ಕಡೆ ಈ ಕಡೆ ನಮ್ಮ ಕೆಲಸದ ಮೇಲೆ ಓಕೆ, ಬಟ್ ಹಂಗಂತೇಳಿ ನಾನು ಬೆಳಿಗ್ಗೆ ಏಳು ಗಂಟೆ ಪಾಠ ಮಾಡಿಬಿಟ್ಟು ಬಂದು ಹತ್ತು ಗಂಟೆಗೆ ಮೇವು ಹಾಕ್ತೀನಿ ಅಂದರೆ ಕರೆಕ್ಟ್ ಆಗಲ್ಲ. ಒಂದು ಸೀಮಿತವಾಗಿ ಒಂದು ಟೈಮ್ ಇಟ್ಕೋಬೇಕು. ಅಂದರೆ ಬೆಳಿಗ್ಗೆ ಎಷ್ಟು ಗಂಟೆಗೆ ಕೊಡ್ತೀವಿ, ಮಧ್ಯಾಹ್ನ ಎಷ್ಟು ಗಂಟೆಗೆ ಕೊಡ್ತೀವಿ, ಸಂಜೆ ಎಷ್ಟು ಗಂಟೆಗೆ ಕೊಡ್ತೀವಿ, ಒಂದಕ್ಕೊಂದು ಟೈಮ್ ಗ್ಯಾಪ್ ಇರಲೇಬೇಕಾಗತ್ತೆ. ನೀವು ವಿತೌಟ್ ಟೈಮ್ ಗ್ಯಾಪ್ ನಾನು ನಾಲ್ಕೈದು ಸಾರಿ ಮೇಯಿಸ್ತೀನಿ ಅಂದರೆ ಆಗಲ್ಲ. ಕರೆಕ್ಟಾಗಿ ನೀವು ಫೀಡ್ ಕೊಡ್ತಾ ಇದ್ದೀರ ಅಂದರೆ ಎರಡು ಸಾರಿ ಮೇವು ಹಾಕಿದರೆ ಸಾಕು. ಮಧ್ಯಾಹ್ನ ಟೈಮಲ್ಲಿ ಲೈಟಾಗಿ ಏನಾದರೂ ಕೊಡಬೇಕು ಅಂದ್ಕೊಂಡ್ರೆ ಕೊಡ್ಬೋದು. ಬಟ್ ಮಾರ್ನಿಂಗ್ ಮಾರ್ನಿಂಗ್ ನಮ್ಮ ಪದ್ಧತಿ ಅಂದರೆ ನಾನು ಎಲ್ಲರದ್ದು ಹೇಳೋಕ್ಕಾಗಲ್ಲ, ನಮ್ಮ ನಾವು ನಮ್ಮ ಕೊಟ್ಟಿಗೆಯಲ್ಲಿ ಬೆಳಿಗ್ಗೆ ಏಳು ಗಂಟೆ ಒಳಗಡೆ ಒಂದು ಮೇವು ಕೊಡ್ತೀವಿ ಫುಲ್ಲು, ಅದಕ್ಕೇನು ಹೊಟ್ಟೆಗೆ ಬೇಕಾಗತ್ತೆ ಅಷ್ಟು ಮೇವು ಕೊಡ್ತೀವಿ. ಮಧ್ಯಾಹ್ನದಲ್ಲಿ ಲಿಕ್ವಿಡ್ ನಾವು ಸ್ವಲ್ಪ ಹಿಂಡಿ ನೀರು ಇಲ್ಲಾಂತಂದರೆ ಒಣ ಮೇವು ಯಾವುದಿದೆ ಅದು ಕೊಡೋಕ್ಕೆ ಟ್ರೈ ಮಾಡ್ತೀವಿ. ಇಲ್ಲ ಅಂತ ನೈಟ್ ಮತ್ತೆ ಬಂದರೆ ಈವ್ನಿಂಗ್ ಒಂದು six thirty to seven thirty ಮತ್ತೆ ಲಾಸ್ಟ್ ಫೀಡ್ ಇರುತ್ತೆ. ಅದಾದಮೇಲೆ ಬೇರೆ ಫೀಡ್ ಕುರಿಗಳಿಗೆ ಏನೂ ಇರಲ್ಲ, ಮರಿಗಳಿಗೆ ಹಾಲು ಕೊಡುವಂಥ ವಿಷಯ ಇರುತ್ತೆ, ಅದು ನಾವು ಏಯ್ಟ್ ತರ್ಟಿ ಟೈಮಲ್ಲಿ ಕೊಡ್ತಾ ಇರ್ತೀವಿ. ನಾವು ಏನಕ್ಕೆ ಕರೆಕ್ಟು ಟೈಮ್ ಟು ಟೈಮ್ ಮಾಡಬೇಕು, ಏನಕ್ಕೆ ಫೀಡ್ ಟು ಫೀಡ್ ಬ್ಯಾಕ್ ಇರಬೇಕು ಅಂತಂದರೆ, ನಿಮಗೆ ಗೊತ್ತಿರೋಂಗೆ ಕುರಿ ನಾಲ್ಕು ಹೊಟ್ಟೆ ಇರೋವಂಥದ್ದು. ನಮ್ಮಂಗೆ ಒಂದು ಹೊಟ್ಟೆಯಲ್ಲಿ ಹಿಂಗೆ ಹೋಗತ್ಲೆ ಒಳಗಡೆ ಹೋಗಿ ಡೈಜೆಸ್ಟ್ ಆಗುತ್ತೆ ಅನ್ನೋಕ್ಕಿಲ್ಲ. ಅದು ಒಂದ್ಸಾರಿ ಹೋದರೆ ರೂಮಿನಲ್ಲಿ ಹೋಗ್ಬಿಟ್ಟು ಮತ್ತೆ ಹೊರಗೆ ಬಂದ್ಬಿಟ್ಟು ಮೆಲುಕು ಹಾಕ್ಕೊಂಡು ನಮಲ್ಕೊಂಡು ಒಳಗೆ ಹೋದ್ರೇ ಅದು ತಿಂದಿರೋದನ್ನು ಅಬ್ಸರ್ವ್ ಮಾಡೋವಂಥದ್ದು. ನೀವು ಗಂಟೆ ಗಂಟೆಗೆ ಎರಡು ಗಂಟೆಗೆ ಒಂದ್ಸಾರಿ ನಾನು ನಾಲ್ಕು ಸಾರಿ ಫೀಡ್ ಕೊಡ್ತೀನಿ, ಐದು ಸಾರಿ ಫೀಡ್ ಕೊಡ್ತೀನಿ ಅಂತಂದರೆ ಅದು ತಿನ್ನೋದ್ರಲ್ಲೇ ಬ್ಯುಸಿ ಇರುತ್ತೆ. ಅದು ಯಾವಾಗ ನಿಧಾನ ಆರಾಮಾಗಿ ಕುತ್ಕೊಂಡು ಮೆಲ್ಕಾಕತ್ತೋ ಅವಾಗೇ ನೀವು ಕೊಟ್ಟಿರೋವಂಥ ಮೇವು ಅದಕ್ಕೆ ಬಾಡಿಗೆ ಹೋಗೋವಂಥದ್ದು. ಸೊ ಹಂಗಾಗಿ ನಾವೇನು ಮಾಡ್ತೀವಿ, ಮಾರ್ನಿಂಗ್ ಸೆವೆನ್ಗೆ ಕೊಟ್ಟರೆ ಮತ್ತೆ ಆಫ್ಟರ್ನೂನ್ ಒಂದು ಗಂಟೆವರೆಗೆ ಅಂದರೆ ಆಲ್ಮೋಸ್ಟ್ ಒಂದು ಏಳು ತಾಸು ನಾವೇನು ಕೊಡಲ್ಲ. ಆ ಟೈಮಲ್ಲಿ ಏನಿದೆಯೋ ಅಲ್ಲಿ ಸ್ವಲ್ಪ ಲಿಕ್ವಿಡ್ ಡೈಟ್ ಏನಿದೆಯೋ ಲಿಕ್ವಿಡ್ ಸ್ವಲ್ಪ ನೀರು ಕುಡಿಯೋವಂಥ ಇದಕ್ಕೆ ಲಿಕ್ವಿಡ್ ಕೊಡ್ತೀವಿ, ಆ, ಹಿಂಡಿ ನೀರು ಕೊಡುವಂಥದ್ದು ಇರುತ್ತೆ, ಇಲ್ಲ ಒಣ ಹುಲ್ಲು ಅಂತ ಕೊಡುತ್ತೆ. ಮಧ್ಯಾಹ್ನ ಟೈಮಲ್ಲಿ ನಾವು ಒಣ ಪದಾರ್ಥ ಕೊಡೋದ್ರಿಂದ ನೀರು ಚೆನ್ನಾಗಿ ಕುಡಿತೇವೆ. ನೀರು ಯಾವಾಗ ಕುರಿ ಚೆನ್ನಾಗಿ ಕುಡಿಯುತ್ತೋ ಅವು ಕುರಿ ಚೆನ್ನಾಗಿ ಬೆಳಿತವೆ. ಸೊ ನೀರು ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಕೆಲವು ಜನ ಈಗ ನಾನು ಎಲ್ಲ ಫಾರ್ಮಲ್ಲಿ ನೋಡ್ತೀನಿ, ಸರ್ ನಾನು ಟಬ್ಬಲ್ಲಿ ಇಡ್ತೀನಿ, ಬೆಳಿಗ್ಗೆ ಈ ಟೈಮಲ್ಲಿ ಕೊಡ್ತೀನಿ, ಸಂಜೆ ಈ ಟೈಮಲ್ಲಿ ಕೊಡ್ತೀನಿ. ಓಕೆ, ನಾನು ಕೇಳ್ತೀನಿ, ಅದು ಒಂದು ಜೀವ, ನಾವು ಒಂದು ಜೀವ. ನನಗೀಗ ಬೆಳಿಗ್ಗೆ ನನಗೆ ಒಂಬತ್ತರಿಂದ ಹತ್ತು ಗಂಟೆವರೆಗೆ ನೀರು ಸಿಗುತ್ತೆ, ಸಂಜೆ ಆರು ಗಂಟೆಯಿಂದ ಸಿಗುತ್ತೆ ಅಂದರೆ ನಾನು ಮಧ್ಯದಲ್ಲಿ ನೀರ್ದ ಆದರೆ ಏನು ಮಾಡಬೇಕು? ನಿಮಗೆ ಒಪ್ಪಿಗೆ ನಾನು. ಅದೇ ಥರ ಇದು ಜೀವನೇ. ಯೂಟಕ್ಕೂ ಟ್ವೆಂಟಿ ಫೋರ್ ಅವರ್ಸ್ ನೀರಿಡಿ, ಅವೇನು ನೀರು ಜಾಸ್ತಿ ಕುಡಿಯತ್ತೆ ಕೆಡತ್ತೆ ಅಂತೇನಿಲ್ಲ. ನೀರು ಕುರಿ ಕುಡಿಲೇಬೇಕು ಕುರಿಗಳು. ಅದಕ್ಕೆ ಯಾವಾಗ ದಾಹ ಇರುತ್ತೋ ಅವಾಗ ಕುಡ್ಕೊಂಡ್ರೆ ಅವು ಚೆನ್ನಾಗಿರ್ತವೆ. ನಾವು ಅದಕ್ಕೆ ಟೈಮ್ ಸೆಟ್ ಮಾಡೋದು ಬೇಡ. ಮೇವಲ್ಲಿ ಟೈಮ್ ಸೆಟ್ ಮಾಡೋಣ, ಯಾಕಂದ್ರೆ ಅದು ಜುಗಾಲಿ ಮಾಡೋಕ್ಕೆ ಅಂದರೆ ಮೆಲ್ಕ್ ಹಾಕೋಕ್ಕೆ ಟೈಮ್ ಬೇಕು, ಅದಕ್ಕಾಗಿ ನಾವು ಅದಕ್ಕೆ ಟೈಮ್ ಸೆಟ್ ಮಾಡ್ತೀವಿ. ಟ್ವೆಂಟಿ ಫೋರ್ ಅವರ್ಸು ಫೀಡ್ ಇರೋ ಇಡೋ ನೆಸಿಟಿ ಇರಲ್ಲ. ನಾವೀಗ ಒಂದು ಪ್ರಶ್ನೆ ಇರುತ್ತೆ, ಸರ್ ನಾವು ಫೀಡ್ ಎಷ್ಟು ಕೊಡಬೇಕು ಒಂದು ಕುರಿಗೆ, ಇಲ್ಲ ಮೇವು ಎಷ್ಟು ಕೊಡಬೇಕು? ಸರ್ ಇದು ಸೈಂಟಿಫಿಕ್ ಆಗಿ ನಾವು ಟೆಕ್ನಿಕಲ್ ಆಗಿ ಮಾತಾಡ್ತೀವಿ ಅಂತಂದರೆ, ಟೆಕ್ನಿಕಲ್ ಫೀಡಿಂಗ್ ಕಾನ್ಸೆಪ್ಟಲ್ಲಿ ಹೋದರೆ ಒಂದು ಕುರಿ ಅದರದ್ದು ಏನು ಜೀವಂತ ತೂಕ ಇರುತ್ತೋ ಅದರಲ್ಲಿ ಮೂರು ಪರ್ಸೆಂಟ್ ಅಷ್ಟು ಡ್ರೈ ಮ್ಯಾಟ್ರ್ ಕೊಡಬೇಕಾಗತ್ತೆ. ಆಮೇಲೆ ನಾವು ಸರ್ ನಾನು ತಿಂಗಳ ದಿನಕ್ಕೆ ಐದು ಕೆ ಜಿ ಸೈಲೇಜ್ ಕೊಡ್ತೀನಿ, ಇಲ್ಲ ಮೂರು ಕೆ ಜಿ ಸೈಲೇಜ್ ಕೊಡ್ತೀನಿ ಸಾಕಾ ಅಂತಂದರೆ ಅದು ಸರಿಯಲ್ಲ ಟೆಕ್ನಿಕಲಿ. ಯಾಕಂದರೆ ನಾವು ಕೊಡೋವಂಥ ಹಸಿ ಮೇವೇನಿದೆಯೋ ಅದರಲ್ಲಿ ಮೂವತ್ತರಿಂದ ನಲ್ವತ್ತು ಪರ್ಸೆಂಟ್ ಮಾತ್ರ ಡ್ರೈ ಮ್ಯಾಟ್ರ್ ಆಗುತ್ತೆ. ಆದಮೇಲೆ ನಾವು ಈಗ ಒಣ ಮೇವು ಜೋಳ ಕೊಡ್ತೀವಿ, ಗೋಧಿ ಕೊಡ್ತೀವಿ, ಇಲ್ಲಾಂದರೆ ಕಾನ್ಸಂಟ್ರೇಟ್ ಫೀಡ್ ಕೊಡ್ತೀವಿ ಅಂದರೆ ಅದು ninety to ninety five percent dry matter ಆಗುತ್ತೆ. ಸೊ ನಾವು ಯಾವುದೇ ಒಂದು ನೂರು ಕೆ ಜಿ ಅಂತ ಒಂದು ಕುರಿ ನಾವು ಟಗರು ಯಾವುದೋ ಇಟ್ಕೊಂಡ್ರೆ ಅದಕ್ಕೆ ಮೂರು ಕೆ ಜಿ ಅಷ್ಟು ಮಿನಿಮಮ್ ಡ್ರೈ ಮ್ಯಾಟ್ರ್ ಡೈಲಿ ಮೇಂಟೆನೆನ್ಸಿಗೆ ಬೇಕಾಗುತ್ತೆ. ಅದೇ ಮರಿಗಳು ವಿಚಾರ ಬಂದರೆ four percent of its body weight ಅದು ಡ್ರೈ ಮ್ಯಾಟ್ರ್ ಆಗಬೇಕಾಗುತ್ತೆ, ನಾಲ್ಕು ಪರ್ಸೆಂಟು. ಒಂದು ಇಪ್ಪತ್ತು ಕೆ ಜಿ ಕುರಿಗೆ ನಾವು ಫೋರ್ ಪರ್ಸೆಂಟ್ ಕ್ಯಾಲ್ಕುಲೇಷನ್ ಮಾಡಿಕೊಂಡು ಅದಕ್ಕೆ ಡ್ರೈ ಮ್ಯಾಟ್ರ್ ಏನು ಕೊಡಬೇಕು ಅನ್ನಾಗುತ್ತೆ. ಇನ್ನೊಂದು ವಿಚಾರ ಹೇಳಕ್ಕೆ ಇಷ್ಟಪಡ್ತೀನಿ, ಕುರಿ ಹೊಟ್ಟೆ ಹಸ್ಕೊಂಡ್ರೆ ಅದು ಆ, ಜೀವಕ್ಕೆ ಅಪಾಯ ಇರಲ್ಲ, ಬಟ್ ಜಾಸ್ತಿ ಮೇದ್ರೆ ಅಪಾಯ ಇರುತ್ತೆ, ಜೀವಕ್ಕೆ ಅಪಾಯ ಇರುತ್ತೆ. ಯಾಕಂದ್ರೆ ಅದರಲ್ಲಿ ಆಸಿಡೋಸಿಸ್ ಅಂತ ಆಗಿರ್ಬೋದು, ಆಲ್ಕೋಲಿಸ್ ಅಂತ ಆಗಿರ್ಬೋದು. ಅಂದರೆ ನಾವು ಯಾವಾಗ ಸೈಂಟಿಫಿಕ್ ಆಗಲಿ ಓಕೆ ಇಷ್ಟು ಪರ್ಸೆಂಟ್ ಪ್ರೋಟೀನು ಇಷ್ಟು ಪರ್ಸೆಂಟ್ ಕಾರ್ಬ್ ಕೊಡಬೇಕು ಅಂತ ನಾವು ಯಾವಾಗ ಮಾಡ್ತೀವಿ ಮಾಡಿಲ್ಲ ಅಂತಂದರೆ ಪ್ರೋಟೀನ್ ಜಾಸ್ತಿ ಆದರೆ ಆಸಿಡೋಸಿಸ್ ಆಗ ಆಲ್ಕೋಲಿಸ್ ಆಗೋ ಚಾನ್ಸ್ ಇರುತ್ತೆ, ಕಾರ್ಬೋಹೈಡ್ರೇಟ್ ಜಾಸ್ತಿ ಆಗಿದ್ರೆ ಅಸಿಡೋಸಿಸ್ ಆಗೋ ಚಾನ್ಸ್ ಇರುತ್ತೆ. ಆಮೇಲೆ ನೀವು ಯಾವುದೇ ಹೊಸ ಮೇವು ನೀವು ನಿಮ್ಮ ಕುರಿಗಳಿಗೆ ಅಳವಡಿಸ್ಬೇಕು ಅಂತ ಅಂದ್ಕೊಂಡಾಗ ನಿಧಾನವಾಗಿ ಮಾಡಿ. ಅಂದರೆ ನೀವೀಗ ಒಂದು ಆ, ಯಾವುದೋ ಒಂದು ಕಾಳು ತಂದ್ರಿ, ಇಮ್ಮಿಡಿಯೇಟಾಗಿ ನೀವು ಅದನ್ನು ಕೊಡೋಕೆ ಹೋಗಬೇಡಿ. ನಿಮ್ದು ಆಲ್ರೆಡಿ ಹಳೆ ಮೇವೇನಿದೆಯೋ ಅದರಲ್ಲಿ ಒಂದು ಸ್ಟಾರ್ಟಿಂಗ್ ಒಂದು ಟ್ವೆಂಟಿ ಪರ್ಸೆಂಟ್ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ರೂಢಿ ಮಾಡ್ಕೊಂಡು ಬರ್ಬೇಕು ಅನಿಮಲ್ಸ್ಗೆ. ಹಂಗೆ ಮಾಡ್ಕೊಂಡಾಗ ನೀವು ಕಂಪ್ಲೀಟಾಗಿ ಒಂದು ಸ್ಪ್ಯಾನ್ ಆಫ್ ಟ್ವೆಂಟಿ ಡೇಸಲ್ಲಿ ನೀವು ಕಂಪ್ಲೀಟಾಗಿ ಅದನ್ನು ಚೇಂಜ್ ಮಾಡ್ಕೋಬೋದು.